ಸ್ವಪಕ್ಷ ಬಿಜೆಪಿಯ ವಿರುದ್ಧವೇ ಕೆಂಡ ಕಾರಿದ್ದಾರೆ Malikayya Guttedar. ಬಿಜೆಪಿ ನಡೆಸ್ಕೊಂಡಂತಹ ರೀತಿಯನ್ನ ನೋಡಿದ್ರೆ ಒಂದು ಕ್ಷಣ ನಾನು ಪಕ್ಷದಲ್ಲಿ ಇರಲೇಬಾರ್ದು, ಪಕ್ಷ ಅಷ್ಟು ಕೆಟ್ಟದಾಗಿ ನನ್ನ ಜೊತೆಗೆ ನಡ್ಕೊಂಡಿದೆ, ಪಕ್ಷದಲ್ಲಿದ್ದಂಥವ್ರು ನನ್ನ ಜೊತೆಗೆ ಅಷ್ಟು ವರ್ತನೆಯನ್ನ ಮಾಡಿದ್ದಾರೆ, ಈ ವರ್ತನೆಗೆ ನಾನು ಬಿಜೆಪಿಯಲ್ಲಿ ಇರಲೇಬಾರ್ದು, ಒಂದು ಕ್ಷಣ ಯೋಚನೆ ಮಾಡಿದ್ರೆ ನಾನು ಪಕ್ಷದಲ್ಲಿ ಇರಬಾರ್ದು, ನನ್ನ ಕುಟುಂಬವನ್ನ ಸ್ವಪಕ್ಷದ ಕೆಲವರು ಒಡೆದು ಹಾಕಿದ್ರು. ಕಲಬುರಗಿಯಲ್ಲಿ ಮಾಜಿ ಸಚಿವ Malikayya Guttedar ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Malikayya Guttedar ಬೆಳಿಬಾರ್ದು ಅನ್ನುವ ನಾಯಕರಿದ್ದಾರೆ. ನಮ್ಮ ಕುಟುಂಬದಲ್ಲಿ ಒಬ್ಬರಿಗೆ ಚೂಟಿದ್ರೆ ಒಬ್ಬರಿಗೆ ರಕ್ತ ಬರ್ತಾ ಇತ್ತು, ಅಂದ್ರೆ ಒಬ್ರಿಗೆ ಚೂಟಿದ್ರೆ ಇನ್ನೊಬ್ರಿಗೆ ರಕ್ತ ಬರ್ತಾ ಇತ್ತು. ಆದ್ರೆ ಇಂದು ನಮ್ಮ ಕುಟುಂಬ ಕೆಲವರ ಕುಮ್ಮಕ್ಕಿನಿಂದಾಗಿ ಒಡೆದು ಹೋಗಿದೆ, ಇಂದು ನನ್ನೊಂದಿಗೆ ಯಾರೂ ಇಲ್ಲ ಅಂತ ಮಾಲಿಕಯ್ಯ ಭಾವುಕರಾಗಿ ಮಾತನಾಡಿದ್ದಾರೆ. ಸ್ವಪಕ್ಷ ಬಿಜೆಪಿಯ ವಿರುದ್ಧವೇ ವಾಗ್ದಾಳಿ ನಡೆಸಿದ್ದಾರೆ.
ನಾವ್ ಇವತ್ತು ನೋಡಿ ನಿಜವಾಗಿ ಹೇಳ್ಬೇಕಾದ್ರೆ ಭಾರತೀಯ ಜನತಾ ಪಾರ್ಟಿ ನಡ್ಕೊಂಡ ರೀತಿ ನೋಡಿ ಒಂದ್ ನಿಮಿಷ ಈ ಪಾರ್ಟಿಯಾಗಿ ಇರಬಾರ್ದು. ನಾವು ನಿಜವಾಗಿ ಹೇಳ್ತಾ ಇದೀನಿ, ಇಷ್ಟು ವರ್ಷ ನಾನು ಏನ್ ತ್ಯಾಗ ಕುಟುಂಬ ಹೊಡೆದ್ರು, ನನ್ನ ಕುಟುಂಬ ಹೊಡೆದವ್ರೆ ನಮ್ಮ ಪಾರ್ಟಿಯಾಗಿ ಇರ್ತಕ್ಕಂಥ ಬದಲಾಸರು ಇದು ಹೇಳ್ತೀನಿ. ಆದ್ರೂ ಕೂಡ ನಾನು ಮನಸ್ಸನ್ನ ಇಟ್ಕೊಳ್ಳಿಲ್ಲ. ನನಗೆ ಮೋದಿ ಬೇಕು, ದೇಶ ಬೇಕು, ಭಾರತೀಯ ಜನತಾ ಪಾರ್ಟಿ ಶಕ್ತಿ ಕೊಡ್ಬೇಕಂತ ಎಲ್ಲ ಸಹಿಸ್ಕೊಂಡು ಈ ಪಾರ್ಟಿಯಲ್ಲಿ ಇದ್ದಿದ್ರು. ನಿಮಗೇನಾಗ್ಯದ? ನೀವೆಲ್ಲರೂ ಈ ಊರಿನ ದೇಶ ನೋಡ್ರಿ, ಈಗ ಬಿಟ್ಟು ಸಣ್ಣ ಪುಟ್ಟ ಮೋದಿದು ಉಮೇಶ್ ಜಾಧವ್ ಎಲೆಕ್ಷನ್ ಅಲ್ಲ, ಚಂದು ಪಾಟೀಲ್ ಎಲೆಕ್ಷನ್ ಅಲ್ಲ, ಶಿವರಾಜ್ ರೆಡ್ಡಿ ಅಲ್ಲ, ಎಂ ಆರ್ ಪಾಟೀಲ್ ಅಲ್ಲ, ಮಾಲಿಕಲ್ಲ, ಇದು ನರೇಂದ್ರ ಮೋದಿ ಎಲೆಕ್ಷನ್ ಇದು. ಇಲ್ಲಿ ಮೋದಿ ಇವರಿಗೆ MP ಆರಿಸ್ಕಳ್ಸೋದ್ರಿಂದ ಅಲ್ಲಿ ಇವರು ಪ್ರಧಾನಮಂತ್ರಿ ಆಗಲ್ಲ, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ರೆ ದೇಶ ಇನ್ನೂ ಬಲಿಷ್ಠವಂತ ದೇಶ ಆಗ್ತದೆ. ಇವಾಗ 13 ಜನ ಪಾರ್ಟಿಗಳು ಒಂದಾಗಿರೋ ವಿಚಾರ ಮಾಡ್ರಿ. ಒಂದು ಕಾಲಕ್ಕೆ ನೋಡಿದ್ರಿ ನೀವು, ಕಾಂಗ್ರೆಸ್ ಪಕ್ಷ ಇಂಥ ಬೃಹತ್ವಂತ ಪಾರ್ಟಿ, 400 ಸೀಟ್ಗಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು 40 ಸೀಟಿಗೆ ಬಂದ ಅಂದ್ರೆ ವಿಚಾರ ಮಾಡಿ ಯಾವ ಕೀಳು ಮಟ್ಟದ ರಾಜಕಾರಣ ಅವ್ರು ಮಾಡಿದ್ದಾರೆ. ಎಲ್ಲ ತೋಲ ಮಾಡಿ ನೋಡ್ಬೇಕು. ನೀವೆಲ್ಲ ಎಜುಕೇಟೆಡ್ ಇದ್ದೀರಿ, ಏನ್ ಹುಡುಗರು ಎಲ್ಲ ನೀವು. ಶಿವರಾಯ ನೀನು ಬಹಳ ಒಳ್ಳೆ ಅಲ್ಲಿ ಮಾತಾಡೋದು ನೋಡಿದ್ರೆ ಇದು ಅಲ್ಲ ಸರಿ ಅಂತ ಸಭೆಯಲ್ಲಿ ನಮ್ಗೆ ಕೇಳಿ ಬರ್ರಿ, ನಾ ಟೈಮ್ ಕೊಡಿಸ್ತೀನಿ, MP ನಾವು ಕೂತು ಚರ್ಚೆ ಮಾಡ. ಎಲ್ಲಿ ಅಡ್ಮಿಟ್ ಇದಂದ್ರೆ ನಾನೇ ಕ್ಲಾಸ್ ತಗೋತೀನಿ. ಉಮೇಶ್ ಜಾಧವ್ ಏ ಅವ್ರು ಹೇಳಿದ್ ಯಾಕೆ ಮಾಡಿಲ್ಲ, ಏನು ಸುಮ್ಮನೆ ಸಭೆದಾಗ ಬಂದು ಅವ್ ಯಾರ್ಯಾರು ಹೇಳ್ಯಾರೇನೋ ಇಲ್ಲಿ ಬಂದು ಹೈಲೈಟ್ ಮಾಡೋದು. ದೇಶದ ಎಲೆಕ್ಷನ್ ನಡೀತಕ್ಕಂಥ ಸಂದರ್ಭದಲ್ಲಿ.